Hello friends, welcome back to my channel. ಪಿಂಚಣಿ ಹಣ ಪಡಿತಾ ಇದ್ದಂಥವರಿಗೆ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿತ್ತು. ಹೌದು, ನರೇಂದ್ರ ಮೋದಿ ಅವರು ಪಿಂಚಣಿ ಹಣನ ಜಾಸ್ತಿ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರು. ಒಂದಷ್ಟು ಯೂಟ್ಯೂಬ್ ಚಾನಲ್ನಲ್ಲಿ ಅಥವಾ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಾ, ಪಿಂಚಣಿ ಹಣ ಇನ್ನು ಮುಂದೆ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಸೊ ಅದಕ್ಕೆ ಈ ನಾಲ್ಕು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಮತ್ತು ಜೀವನ್ ಪ್ರಮಾಣ ಪತ್ರ ಬಗ್ಗೆ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಅದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆ, ಎಷ್ಟು ಹೆಚ್ಚಿಗೆ ಆಗಿದೆ, ಯಾವಾಗಲಿಂದ ಇದು ಅಧಿಕೃತವಾಗಿ ಜಾರಿಗೆ ಬರುತ್ತೆ, ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಸರ್ಕಾರದಿಂದ ವಿವಿಧ ರೀತಿಯ ಪಿಂಚಣಿ ಹಣಗಳು ಚಾಲ್ತಿಯಲ್ಲಿವೆ. ಕೆಲವರಿಗೆ ವೃದ್ಧಾಪ್ಯ ಪಿಂಚಣಿ ವೇತನ ಅಂದರೆ ಇಂದಿರಾ ಗಾಂಧಿ ವೃದ್ಧಾಪ್ಯ ಪಿಂಚಣಿ ಬಂದರೆ, ಕೆಲವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪೆನ್ಷನ್ ಅಮೌಂಟ್ ಬರುತ್ತೆ, ಮತ್ತು ಕೆಲವರಿಗೆ ಮನಸ್ವಿನಿ ಯೋಜನೆಯ ಪೆನ್ಷನ್ ಅಮೌಂಟ್ ಬರುತ್ತೆ, ಅಂಗವಿಕಲ ಪಿಂಚಣಿ ಹಣ ಇದೆ, ಜೊತೆಗೆ ಮನಸ್ವಿನಿ ಪಿಂಚಣಿ ಹಣ, ಈ ರೀತಿಯಾಗಿ ವಿವಿಧ ರೀತಿಯ ಪೆನ್ಷನ್ ಅಮೌಂಟ್ಗಳು ನಮ್ಮ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರುವವರೆಗೂ ಇದ್ದಾವೆ. ಒಬ್ಬರಿಗೆ ಒಂದೇ ಪೆನ್ಷನ್ ಹಣ ಬರುತ್ತೆ. ಈಗ ಮನಸ್ವಿನಿನೂ ಬರುತ್ತೆ, ಇನ್ನೊಂದು ಕಡೆ ವೃದ್ಧಾಪ್ಯ ಪಿಂಚಣಿನೂ ಬರುತ್ತೆ, ಆ ಥರ ಇಲ್ಲ. ಯಾವುದಾದ್ರೂ ಒಂದು ಸ್ಕೀಮಿಂದ ಒಂದು ಪೆನ್ಷನ್ ಅಮೌಂಟ್ ಮಾತ್ರ ಬರುತ್ತೆ. ಇಷ್ಟು ದಿನ ಕೆಲವರಿಗೆ ಆರುನೂರು ರೂಪಾಯಿ ಕೊಡ್ತಾ ಇದ್ರೆ, ಕೆಲವರಿಗೆ ಎಂಟುನೂರು ರೂಪಾಯಿ ಕೊಡ್ತಿದ್ರು, ಕೆಲವರಿಗೆ ಅಂದರೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಅಮೌಂಟು ಕ್ರೆಡಿಟ್ ಮಾಡ್ತಾ ಇದ್ರು. ಇತ್ತೀಚೆಗೆ ಅಂದರೆ ಒಂದು ಎರಡು ಮೂರು ದಿನಗಳ ಹಿಂದೆ ಕೇಂದ್ರ ಸರ್ಕಾರ ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಪೆನ್ಷನ್ ಅಮೌಂಟ್ ಏನು ಕೊಡ್ತಾ ಇದ್ರು ಅದನ್ನು ಜಾಸ್ತಿ ಮಾಡಿದ್ರು. ಕೆಲವರಿಗೆ ಐದು ಪರ್ಸೆಂಟು, ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು ಅಂತ. ಸೊ ಈ ಲೆಕ್ಕದಲ್ಲಿ ನಾನು ಯಾವುದಕ್ಕೆ ಎಷ್ಟೆಷ್ಟು ಬರುತ್ತೆ ಅಂತ ಕೂಡ ಹೇಳ್ತೀನಿ. ಬಟ್ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಪೆನ್ಷನ್ ಅಮೌಂಟು ಇನ್ನು ಮುಂದೆ ಡಬಲ್ ಬರುತ್ತೆ. ಸಾವಿರದ ಇನ್ನೂರು ರೂಪಾಯಿ ಬರ್ತಾ ಇರೋರಿಗೆ ಪ್ಲಸ್ ಸಾವಿರದ ಇನ್ನೂರು ರೂಪಾಯಿ ಸೇರಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ. ಮತ್ತು ಕೆಲವರು ಮೂರು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಇದಕ್ಕೆ ನಾಲ್ಕು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಪಿಂಚಣಿ ಹಣನ ಜಾಸ್ತಿ ಮಾಡ್ತೀವಿ, ವಯಸ್ಸಿಗೆ ಅನುಗುಣವಾಗಿ ಹಣ ಜಾಸ್ತಿ ಮಾಡ್ತೀವಿ ಅಂತ ಕೂಡ ಆದೇಶನ ಹೊರಡಿಸಿತ್ತು. ಅದ್ರಲ್ಲಿ ಏನಿದೆ ಅಂತ ಫಸ್ಟು ತಿಳ್ಕೊಂಡು ಬಿಡೋಣ. ನೋಡಿ, ಕೇಂದ್ರ ಸರ್ಕಾರದಿಂದ ಪಿಂಚಣಿ ಹಣ ಜಾಸ್ತಿ ಮಾಡಿರೋದಂತೂ ನಿಜವಾಗ್ಲೂ ಸತ್ಯ. ಅರವತ್ತೈದು ವರ್ಷ ಮೇಲ್ಪಟ್ಟಂಥವರಿಗೆ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ನೋಡಿ, ಅರವತ್ತೈದು ವರ್ಷ ಮೇಲ್ಪಟ್ಟಿದ್ದೀರಾ, ಆರುನೂರು ರೂಪಾಯಿ ನಿಮಗೆ ಬರ್ತಾ ಇತ್ತು ಅಂದರೆ ಐದು ಪರ್ಸೆಂಟ್ ಜಾಸ್ತಿ ಆದರೆ ಆರುನೂರ ಮೂವತ್ತು ರೂಪಾಯಿ ಅಮೌಂಟು ನಿಮಗೆ ಬರುತ್ತೆ. ಎಂಟುನೂರು ರೂಪಾಯಿ ಅಮೌಂಟ್ ನಮಗೆ ವಿಧವೆ ವೇತನ ಬರ್ತಾ ಇದೆ ಅಂದರೆ ಅದರಲ್ಲಿ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಎಂಟುನೂರ ನಲ್ವತ್ತು ರೂಪಾಯಿ ಅಮೌಂಟು ಬರುತ್ತೆ. ಇನ್ನು ಎಪ್ಪತ್ತು ವರ್ಷ ಬರ್ತಿರೋರು ಯಾರಿಗಾದರೂ ಇದ್ದರೆ ನಮಗೆ ಎಂಟುನೂರು ರೂಪಾಯಿ ಅಮೌಂಟ್ ಬರ್ತಿದೆ, ಹತ್ತು ಪರ್ಸೆಂಟ್ ಜಾಸ್ತಿ ಆಯಿತು ಅಂದರೆ ನಿಮಗೆ ಎಂಟುನೂರ ಎಂಬತ್ತು ರೂಪಾಯಿ ಸಿಗುತ್ತೆ. ಓಕೆನಾ? ಅದೇ ರೀತಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟಿದ್ರೆ ನಿಮಗೆ ಹದಿನೈದು ಪರ್ಸೆಂಟ್ ಜಾಸ್ತಿ ಸಿಗುತ್ತೆ. ಎಂಬತ್ತು ವರ್ಷ ಮೇಲ್ಪಟ್ಟಿದ್ದೀರಾ, ನಿಮಗೇನೋ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ಈಗ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಅಂದರೆ ನೂರ ಇಪ್ಪತ್ತು ಪ್ಲಸ್ ನೂರ ಇಪ್ಪತ್ತು ಇನ್ನೂರ ನಲ್ವತ್ತು ಅಂದರೆ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಅಮೌಂಟು ನಿಮಗೆ ಬರುತ್ತೆ. ಓಕೆನಾ? ಜಾಸ್ತಿ ಮಾಡಿರೋದ್ರಿಂದ ಸಾವಿರದ ನಲ್ವತ್ತು ನಾನ್ನೂರ ನಲ್ವತ್ತು ರೂಪಾಯಿ ಬರುತ್ತೆ. ಇದರಲ್ಲಿ ಡಬಲ್ ಎಲ್ಲಾಯಿತು?
ಇದು ನನಗೆ ಗೊತ್ತಿಲ್ದಿರೋ ವಿಚಾರ, ನೀವೇ ಹೇಳಬೇಕು. ಸೊ ಡಬಲ್ ಅಮೌಂಟ್ ಬರುತ್ತೆ ಅನ್ನೋದು ಫೇಕ್ ಇನ್ಫಾರ್ಮೇಷನ್. ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಬರ್ತಿತ್ತು ಅಂದರೆ ಈ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆದರೆ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಅಮೌಂಟ್ ಅಷ್ಟೇ ನಿಮಗೆ ಬರುತ್ತೆ, ಡಬಲ್ ಬರೋದಿಲ್ಲ. ಇನ್ನೊಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಡಬಲ್ ಪಿಂಚಣಿ ಬರುತ್ತೆ ಅಂತ ನಾನು ಕೂಡ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ತಂಪ್ನೇಲ್ ಹಾಕಿದ್ದೀನಿ. ಹಾಗಂದ್ರೆ ನವೆಂಬರ್ ತಿಂಗಳು ಪ್ಲಸ್ ಡಿಸೆಂಬರ್ ತಿಂಗಳದ್ದು ಎರಡು ಸೇರಿ ನಿಮಗೆ ಡಬಲ್ ಪಿಂಚಣಿ ಸಿಗುತ್ತೆ ಒಟ್ಟಿಗೆ. ಈಗ ನವೆಂಬರ್ ಏನಾದರೂ ಪೆಂಡಿಂಗ್ ಇತ್ತು ಅಂದರೆ ಅಂಥವ್ರಿಗೆ ಎರಡು ಸಲ ಡಬಲ್ ಪಿಂಚಣಿ ಸಿಗುತ್ತೆ. ಅದನ್ನು ಬಿಟ್ಟು ಪಿಂಚಣಿ ಜಾಸ್ತಿ ಮಾಡಿದ್ದಾರೆ ಅದಕ್ಕೆ ಡಬಲ್ ಪಿಂಚಣಿ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು ಮಾಹಿತಿ. ಇದನ್ನು ದಯವಿಟ್ಟು ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಇನ್ನೊಂದು ವಿಚಾರ, ರಾಜ್ಯ ಸರ್ಕಾರಗಳು ಏನು ಮಾಡ್ತಿತ್ತು ಅಂದರೆ ಎಂಬತ್ತು ವರ್ಷ ಮೇಲ್ಪಟ್ಟಂಥವ್ರಿಗೆ ಪಿಂಚಣಿ ಹಣ ಜಾಸ್ತಿ ಮಾಡ್ತಾ ಇದ್ರು ಇಪ್ಪತ್ತು ಪರ್ಸೆಂಟು. ಒಂದು ಅಧ್ಯಯನದ ನಂತರ ಏನಾಗಿದೆ ಅಂದರೆ ಅರವತ್ತೈದು ವರ್ಷದಿಂದ ಎಪ್ಪತ್ತೈದು ವರ್ಷ ಒಳಗಡೆ ಇರ್ತಾರಲ್ಲ ಅಂಥವ್ರಿಗೆ ಹಣದ ಅವಶ್ಯಕತೆ ಇರುತ್ತೆ. ಅಂಥವ್ರು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಥವಾ ಅವ್ರಿಗೆ ಜೀವನದ ಕೊನೆಯ ಹಂತದಲ್ಲಿರ್ತಾರೆ. ಇಂಥ ಟೈಮಲ್ಲಿ ಅವರಿಗೆ ಅವ ಹಣದ ಅವಶ್ಯಕತೆ ಇರುತ್ತೆ. ಮೆಡಿಸನ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅವ್ರಿಗೆ ಅಮೌಂಟ್ಗಳು ಈ ಟೈಮಲ್ಲಿ ಬೇಕಾಗುತ್ತೆ. ಎಂಬತ್ತು ವರ್ಷ ಅಮೌಂಟ್ ಕೊಟ್ಟರೆ ಅಂಥ ಟೈಮಲ್ಲಿ ಕೆಲವ್ರು ಬದುಕೇ ಇರೋದಿಲ್ಲ. ಅವಾಗ ನೀವು ಜಾಸ್ತಿ ಮಾಡಿದ್ರೆ ಏನು ಯೂಸ್ ಆಗುತ್ತೆ ಅಂತ ಹೇಳಿ ಅಧ್ಯಯನಗಳು ಒಂದು ರಿಕ್ವೆಸ್ಟ್ನ ಮಾಡಿರೋದಕ್ಕೆ ಈಗ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿದ್ದಾರೆ ಹೊರತು ಪೆನ್ಷನ್ ಅಮೌಂಟ್ ಸಾವಿರದ ಇನ್ನೂರು ರೂಪಾಯಿ ಬರ್ತಿತ್ತು ಅಂದರೆ ಪ್ಲಸ್ ಸಾವಿರದ ಇನ್ನೂರು ರೂಪಾಯಿ ಸೇರಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ತಿಂಗಳು ನಿಮಗೆ ಕೊಡ್ತಾರೆ ಅನ್ನೋದು ಸುಳ್ಳು. ಆ ಥರ ಯಾವುದೇ ರೀತಿಯಾಗಿ ಮಾಡಿಲ್ಲ. ಹಂತ ಹಂತವಾಗಿ ನಿಮಗೆ ವಯಸ್ಸಿಗೆ ತಕ್ಕನಾಗಿ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿರೋದಂತೂ ಖಂಡಿತವಾಗ್ಲೂ ನಿಜ. ಆಮೇಲೆ ಪೆನ್ಷನ್ ಅಮೌಂಟು ಇನ್ನು ಮುಂದೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ, ಅದಕ್ಕೆ ನಾಲ್ಕು ದಾಖಲೆಗಳನ್ನ ಕೊಡಬೇಕು ಅನ್ನೋದು ಕೂಡ ಫೇಕ್ ಇನ್ಫಾರ್ಮೇಷನ್. ಮೂರು ಸಾವಿರ ರೂಪಾಯಿ ಯಾವುದೇ ಪೆನ್ಷನ್ ಅಮೌಂಟ್ನ ಜಾಸ್ತಿ ಮಾಡಿರೋದಿಲ್ಲ. ಜೊತೆಗೆ ಜೀವನ್ ಪ್ರಮಾಣ ಪತ್ರ ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ಹೇಳ್ತಾ ಇದ್ದೀನಿ, ಗೌರ್ಮೆಂಟ್ ಎಂಪ್ಲಾಯಿಗಳಾಗಿದ್ದು ನೀವು ರಿಟೈರ್ಮೆಂಟ್ ಆಗಿದ್ರೆ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಏನಾದರೂ ಪಿಂಚಣಿ ಅಮೌಂಟ್ ಬರ್ತಾ ಇತ್ತು ಅಂದ್ರೆ ಅದಕ್ಕೆ ಜೀವನ್ ಪ್ರಮಾಣ ಪತ್ರ ಬರಬೇಕಾಗತ್ತೆ. ನೀವು ನಿರ್ಗತಿಕ ವಿಧವೆಯರ ವೇತನ ಪಡಿತಾ ಇದ್ರೆ, ಅಂದ್ರೆ ಪಿಂಚಣಿ ಪಡಿತಾ ಇದ್ರೆ, ಅಥವಾ ವೃದ್ಧಾಪ್ಯ ವೇತನ ಪಡಿತಾ ಇದ್ರೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪೆನ್ಷನ್ ಅಮೌಂಟ್ ಪಡಿತಾ ಇರುವಂತವರಿಗೆ ಜೀವನ್ ಪ್ರಮಾಣ ಪತ್ರ ಬೇಕಾಗಿರೋದಿಲ್ಲ. ನೋಡಿ, ಇನ್ನೊಂದು, ಈಗ ಹಳ್ಳಿಗಳ ಕಡೆ ನೀವೇನಾದ್ರೂ ಇರ್ತೀರಾ, ನಿಮ್ಗೆ ಪೋಸ್ಟ್ ಮ್ಯಾನ್ಗಳು ಬಂದು ಅಮೌಂಟ್ನ ಕೊಡ್ತಾ ಇರ್ತಾರೆ ಪ್ರತಿ ತಿಂಗಳು. ಅವರೇ ಬಂದು ನಿಮ್ಗೆ ಸೈನ್ ಮಾಡಿಸ್ಕೊಂಡು ಪೆನ್ಷನ್ ಅಮೌಂಟ್ ಕೊಟ್ಟೋಗ್ತಿರ್ತಾರೆ ಅಂದ್ರೆ ಅವ್ರು ಹೇಳ್ತಾ ಇದ್ರು ಅಲ್ವಾ ನಿಮ್ಗೆ ಆ ಜೀವನ್ ಪ್ರಮಾಣ ಪತ್ರ ಕೊಡಿ ಅಂತ. ಆ ಥರ ಯಾರಿಗಾದ್ರೂ ಹೇಳಿದ್ರೆ ಅಥವಾ ನೀವು ಜೀವನ್ ಪ್ರಮಾಣ ಪತ್ರನ ಕೊಟ್ಟಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಹೌದು ನಮ್ಮ ಕಡೆ ಹೇಳಿದ್ದಾರೆ ನಾವು ಕೊಟ್ಟಿದ್ದೀವಿ ಅಂತ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅಥವಾ ನಾನು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರೋ ಪ್ರಕಾರ ಇದು ಈಗ ಹೇಳಿದ್ನಲ್ಲ, ಸರ್ಕಾರದಿಂದ ಬರ್ತಾವಲ್ಲ ಮನಸ್ವಿನಿ ಆಗಿರಬಹುದು, ಸಂಧ್ಯಾ ಸುರಕ್ಷೆ ಯೋಜನೆ ಅಥವಾ ಇಂದಿರಾ ಗಾಂಧಿ ಪೆನ್ಷನ್ ಅಮೌಂಟ್, ಇದು ಯಾವುದಕ್ಕೂ ಕೂಡ ನೀವು ಜೀವನ ಪ್ರಮಾಣ ಪತ್ರವನ್ನ ಕೊಡುವಂತಹ ಅವಶ್ಯಕತೆ ಇರೋದಿಲ್ಲ. ಆ, ಇದನ್ನ ಕೂಡ ನಾನು ನಿಮಗೆ ಕ್ಲಿಯರ್ ಮಾಡಬೇಕಿತ್ತು. ಇನ್ನು ನಾಲ್ಕು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದು ಕೂಡ ಯಾವುದೇ ಡಾಕ್ಯುಮೆಂಟ್ಸ್ಗಳನ್ನ ನೀವು ಸಬ್ಮಿಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಸುಮಾರು ತಿಂಗಳಿಂದ ಪೆನ್ಷನ್ ಅಮೌಂಟ್ ಏನಾದರೂ ಬಂದಿಲ್ಲ, ಏನೋ ಸ್ಟಾಪ್ ಆಗಿದೆ ಅಂದರೆ ಆಗ ಒಂದ್ಸಲ ವಿಚಾರಿಸ್ಕೊಳ್ಳಿ, ಇ ಕೆ ವೈ ಸಿ ಆಗಿದೆಯೋ ಇಲ್ವೋ ಅಥವಾ N P C I mapping ಆಗಿದೆಯೋ ಇಲ್ವೋ, ಬೇರೆ ಅಕೌಂಟ್ ಹೋಗಿ ಹೋಗ್ತಿದ್ಯೇನೋ ಅದನ್ನೆಲ್ಲ ನೀವು ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಯಾಕಂದರೆ ಮೊದಲು ಈಗ ಎಸ್ ಬಿ ಐ ಅಕೌಂಟಲ್ಲಿ ಪೆನ್ಷನ್ ಅಮೌಂಟ್ ಹೋಗ್ತಾ ಇತ್ತು, ಬೇರೆ ಯಾವುದೋ ರೀಸನಲ್ಲಿ ನಿಮ್ಮದು ಪೋಸ್ಟ್ ಆಫೀಸ್ ಅಕೌಂಟ್ ಕೂಡ ಇದೆ ಅಂದರೆ ಪೋಸ್ಟ್ ಆಫೀಸ್ ಅಕೌಂಟ್ ಅವರು ಆಧಾರ್ ಸೀಡಿಂಗ್ನ ಆಟೋಮೆಟಿಕ್ ಆಗಿ ಕಂಪಲ್ಸರಿ ಮಾಡ್ತಾ ಇದ್ದಾರೆ. ಯಾವುದೇ ಬ್ಯಾಂಕ್ ಇದ್ರೂ ಕೂಡ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇತ್ತು ಅಂದರೆ ಆಧಾರ್ ಸೀಡಿಂಗ್ ಅದಕ್ಕೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಎಸ್ ಬಿ ಐಲಿ ಬರ್ತಾ ಇತ್ತು ಇಷ್ಟು ದಿನ, ಈಗ ಬರ್ತಾ ಇಲ್ಲ ಅಂದರೆ dbt ಲಿ ಚೆಕ್ ಮಾಡ್ಕೊಳ್ಳಿ ಯಾವ ಅಕೌಂಟ್ಗೆ ನಿಮಗೆ ಪೆನ್ಷನ್ ಅಮೌಂಟ್ ಹೋಗ್ತಾ ಇದೆ ಅಂತ. ಅದನ್ನು ಬಿಟ್ಟು ನಿಮ್ಗೆ ಅಮೌಂಟ್ ಇನ್ನೂವರೆಗೂ ಬಂದೇ ಇಲ್ಲ ಅಂದರೆ ನೀವು ಒಂದ್ಸಲ ತಾಲೂಕು ಆಫೀಸ್ಗೆ ಹೋಗಿ ಅಥವಾ ನಿಮ್ಮ ಪೋಸ್ಟ್ ಮ್ಯಾನ್ಗಳ ಹತ್ರ ವಿಚಾರಿಸ್ಕೊಳ್ಳಿ, ಆಗ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇದಿಷ್ಟು ಪೆನ್ಷನ್ ಅಮೌಂಟ್ ಬಗ್ಗೆ ಸಿಕ್ಕಿರುವಂಥ ಲೇಟೆಸ್ಟ್ ಇನ್ಫಾರ್ಮೇಷನು. ಅದೇ ಒನ್ ಟು ಡಬಲ್ ಬರುತ್ತೆ, ಮೂರು ಸಾವಿರ ಬರುತ್ತೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ, ಎರಡು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ. ದಯವಿಟ್ಟು ಇದನ್ನೆಲ್ಲ ನಂಬೋದಿಕ್ಕೆ ಹೋಗ್ಬೇಡಿ, ಇದೆಲ್ಲ ಕೂಡ ಫೇಕ್ ಇನ್ಫಾರ್ಮೇಷನ್ ಆಗಿತ್ತು. ಇದು ಪೆನ್ಷನ್ ಹಣದ ವಿಚಾರವಾಗಿ ನಾನು ತಿಳಿಸ್ಬೇಕಾಗಿತ್ತು ಅನ್ಸಿದ ಮಾಹಿತಿ. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ friends. Thank you for watching.